ಸ್ನೇಹಿತರೆ, ವೆನಿಜುವೆಲಾದಲ್ಲಿ ಏನಾಗ್ತಾ ಇದೆ? ಅಮೆರಿಕ ವೆನಿಜುವೆಲಾದ ಮೇಲೆ ನಡೆಸ್ತಾ ಇರೋದು ಯುದ್ಧನ ಅಥವಾ ಇದು ರಾಜಕೀಯ ಒತ್ತಡನ? ಇಂದಿನ ಜಾಗತಿಕ ರಾಜಕೀಯದಲ್ಲಿ ಯುನೈಟೆಡ್ ಸ್ಟೇಟ್ಸ್ ಮತ್ತು venezuela ಎಂಬ ಎರಡು ದೇಶಗಳ ನಡುವಿನ ಸಂಘರ್ಷ ಬಹಳ ಚರ್ಚೆಯ ವಿಷಯವಾಗಿದೆ. ಈ ವಿಡಿಯೋದಲ್ಲಿ ಈ ಸಂಘರ್ಷಕ್ಕೆ ಕಾರಣವಾದರೂ ಏನು ಅನ್ನೋದನ್ನ ಅಲ್ಲಿನ ತೈಲ, ರಾಜಕೀಯ ಸಿದ್ಧಾಂತ, ಜಾಗತಿಕ ಶಕ್ತಿ ರಾಜಕಾರಣ ಮತ್ತು ಆರ್ಥಿಕ ನಿರ್ಬಂಧಗಳು ಈ ಎಲ್ಲ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಈ ಸಂಘರ್ಷಕ್ಕೆ ಪ್ರಮುಖ ಅಂಶ ಯಾವುದು ಅಂತ ನೋಡೋದಾದ್ರೆ ಅದು ತೈಲ. venezuela ದೇಶದ ಅತಿ ದೊಡ್ಡ ಶಕ್ತಿ ಅಂದ್ರೆ ಅದು ಪೆಟ್ರೋಲಿಯಂ. ವೆನಿಜುವೆಲಾದ ಬಳಿ ಜಗತ್ತಿನ ಅತಿ ದೊಡ್ಡ ತೈಲ ಸಂಗ್ರಹಣೆ ಇದೆ. ಹಿಂದಿನ ಕಾಲದಲ್ಲಿ ಅಮೆರಿಕ ತನ್ನ ಇಂಧನ ಅಗತ್ಯಕ್ಕೆ ವೆನಿಜುವೆಲಾದ ಮೇಲೆ ಬಹಳ ಅವಲಂಬಿತವಾಗಿತ್ತು. ಅಮೆರಿಕನ್ ಕಂಪನಿಗಳು ವೆನಿಜುವೆಲಾದ ತೈಲ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ವು. ಆದರೆ ನಂತರದ ದಿನಗಳಲ್ಲಿ venezuela ಸರ್ಕಾರ ತೈಲ ಉದ್ಯಮವನ್ನ ಸರ್ಕಾರದ ಸಂಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ಇದರಿಂದ ಅಮೆರಿಕದ ಆರ್ಥಿಕ ಹಿತಾಸಕ್ತಿಗೆ ಧಕ್ಕೆಯಾಯಿತು. ತೈಲ ಅಂದ್ರೆ ಕೇವಲ ಇಂಧನವಲ್ಲ, ಅದು ಜಾಗತಿಕ ಶಕ್ತಿ. ಸ್ನೇಹಿತರೆ, ಈ ಸಂಘರ್ಷಕ್ಕೆ ಇದೊಂದೇ ಕಾರಣ ಅಲ್ಲ, ರಾಜಕೀಯ ಸಿದ್ಧಾಂತಗಳ ಸಂಘರ್ಷ ಕೂಡ ಒಂದು ಪ್ರಮುಖ ಕಾರಣವಾಗಿದೆ. ಅದು ಹೇಗೆ ಅಂದ್ರೆ, ಅಮೆರಿಕ ಬೆಂಬಲಿಸೋದು ಬಂಡವಾಳಶಾಹಿ, ಖಾಸಗಿ ಉದ್ಯಮ ಮತ್ತು ಮುಕ್ತ ಮಾರುಕಟ್ಟೆ ವ್ಯವಸ್ಥೆಯನ್ನ. ಆದರೆ venezuela ಅನುಸರಿಸೋದು ಸಮಾಜವಾದ ಹಾಗೂ ಸರ್ಕಾರ ನಿಯಂತ್ರಿತ ಆರ್ಥಿಕ ವ್ಯವಸ್ಥೆಯನ್ನ. ಈ ಬದಲಾವಣೆ ವೆನಿಜುವೆಲಾದಲ್ಲಿ ಆರಂಭ ಆಗಿದ್ದು ವೆನಿಜುವೆಲಾದ ಮಾಜಿ ರಾಷ್ಟ್ರಪತಿಗಳಾದ ಹ್ಯೂಗೋ ಚಾವೇಜ್ ರವರ ಆಡಳಿತದಲ್ಲಿ. ಅವರ ನಂತರ ನಿಕೋಲಸ್ ಮಡ್ಯೂರೋ ಕೂಡ ಈ ಸಮಾಜವಾದಿ ನೀತಿಗಳನ್ನ ಮುಂದುವರಿಸಿದ್ರು. ಇದರ ಪರಿಣಾಮವಾಗಿ venezuela ಅಮೆರಿಕ ಸಂಬಂಧಗಳು ಹದಗೆಟ್ಟವು. ವಿಭಿನ್ನ ರಾಜಕೀಯ ಸಿದ್ಧಾಂತಗಳು ದೇಶಗಳ ನಡುವಿನ ಸಂಘರ್ಷಕ್ಕೆ ಕಾರಣವಾದವು. ಗೆಳೆಯರೆ, ಇವಷ್ಟೇ ಕಾರಣಗಳಲ್ಲದೆ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ವಿಚಾರವಾಗಿ ಕೂಡ ಅಮೆರಿಕ venezuela ಸರ್ಕಾರದ ಮೇಲೆ ಕೆಲವು ಆರೋಪಗಳನ್ನು ಮಾಡಿತು. ಅಮೆರಿಕ ಹೇಳುವಂತೆ ವೆನಿಜುವೆಲಾದಲ್ಲಿ ಚುನಾವಣೆಗಳು ನ್ಯಾಯಸಮ್ಮತವಾಗಿಲ್ಲ, ವಿರೋಧ ಪಕ್ಷದ ನಾಯಕರ ಮೇಲೆ ದಮನ ನಡೆಯುತ್ತಿದೆ, ಮಾಧ್ಯಮ ಸ್ವಾತಂತ್ರ್ಯದ ಕೊರತೆ ಇದೆ ಹಾಗೂ ಮಾನವ ಹಕ್ಕುಗಳ ಉಲ್ಲಂಘನೆ ನಡೀತಾ ಇದೆ. ಈ ಎಲ್ಲ ಕಾರಣಗಳಿಂದಾಗಿ venezuela ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ ಅನ್ನೋದು ಅಮೆರಿಕಾದ ವಾದವಾಗಿದೆ. ಆದರೆ venezuela ಸರ್ಕಾರ ಹೇಳೋದು ಒಂದೇ ಮಾತು, ಏನಂದ್ರೆ ಇದು ಅಮೆರಿಕಾದ ರಾಜಕೀಯ ಹಸ್ತಕ್ಷೇಪ ಅಂತ.
ಈ ಎಲ್ಲ ಸಂಘರ್ಷಗಳ ನಂತರ ಅಮೆರಿಕ ನೇರ ಯುದ್ಧ ಮಾಡದೆ ಆರ್ಥಿಕ ನಿರ್ಬಂಧಗಳನ್ನು venezuela ಸರ್ಕಾರದ ಮೇಲೆ ಹೇರಿದೆ. ಈ ನಿರ್ಬಂಧಗಳಿಂದಾಗಿ venezuela ರಾಷ್ಟ್ರವು ತೈಲ ರಫ್ತಿನಲ್ಲಿ ತೀವ್ರವಾದ ಕುಸಿತವನ್ನು ಕಂಡಿದೆ. ಅಷ್ಟೇ ಅಲ್ಲದೆ ವಿದೇಶಿ ಹೂಡಿಕೆ ಹಾಗೂ ಬ್ಯಾಂಕಿಂಗ್ ವ್ಯವಸ್ಥೆಗಳಲ್ಲೂ ಸಹ ಹೊಡೆತವನ್ನು ಕಂಡಿದೆ. ಇದರ ಪರಿಣಾಮವಾಗಿ ರಾಷ್ಟ್ರದಲ್ಲಿ ಬೆಲೆ ಏರಿಕೆ, ಉದ್ಯೋಗ ಸಮಸ್ಯೆ ಹಾಗೂ ಆಹಾರ ಮತ್ತು ಔಷಧಿಯ ಕೊರತೆಯಂತಹ ಸಮಸ್ಯೆಗಳು ತಲೆದೋರಿವೆ. ಈ ಎಲ್ಲ ಸಮಸ್ಯೆಗಳಿಗೆ ಸರ್ಕಾರದ ದುರಾಡಳಿತನೇ ಕಾರಣ ಅಂತ ಅಮೆರಿಕ ಹೇಳಿದ್ರೆ, ಈ ಸಮಸ್ಯೆಗಳಿಗೆ ನಿರ್ಬಂಧಗಳೇ ಕಾರಣ ಅಂತ venezuela ಹೇಳ್ತಾ ಇದೆ. ಅಮೆರಿಕದ ಈ ಟ್ರೇಡ್ ವಾರ್ಗೆ ಇನ್ನೊಂದು ಪ್ರಮುಖ ಕಾರಣ ಏನು ಅಂತ ನೋಡೋದಾದ್ರೆ, ಲ್ಯಾಟಿನ್ ಅಮೆರಿಕಾದಲ್ಲಿ ಪ್ರಭಾವದ ಹೋರಾಟ. ಸ್ನೇಹಿತರೆ, ಅಮೆರಿಕ ದೇಶವು ದಶಕಗಳಿಂದ ಲ್ಯಾಟಿನ್ ಅಮೆರಿಕಾದಲ್ಲಿ ತನ್ನ ಪ್ರಭಾವವನ್ನು ಉಳಿಸಿಕೊಂಡು ಬಂದಿದೆ. ಆದರೆ venezuela ರಷ್ಯಾ, ಚೀನಾ ಮತ್ತೆ ಇರಾನ್ ದೇಶಗಳೊಂದಿಗೆ ತನ್ನ ತಂತ್ರಜ್ಞಾನ, ಸೈನಿಕ ಮತ್ತು ಆರ್ಥಿಕ ಸಂಬಂಧ ಬೆಳೆಸಿದ್ದು ಅಮೆರಿಕದ ಪ್ರಾಬಲ್ಯಕ್ಕೆ ಸವಾಲಾಗಿ ಪರಿಣಮಿಸಿತು. ಇದು ಅಮೆರಿಕ ಇನ್ನಷ್ಟು ಕೆರಳುವಂತೆ ಮಾಡಿತು. ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಸಂಘರ್ಷ ಒಂದೇ ಕಾರಣದಿಂದ ಉಂಟಾದದ್ದಲ್ಲ. ಇದು ತೈಲ ರಾಜಕಾರಣದಿಂದ ಆರಂಭವಾಗಿ ಇಂದು ಜಾಗತಿಕ ಶಕ್ತಿಯ ರಾಜಕೀಯ ಮಾರ್ಪಾಡಾಗಿದೆ. venezuela ಒಂದು ದೇಶ ಮಾತ್ರ ಅಲ್ಲ, ಅದು ಜಾಗತಿಕ ಶಕ್ತಿಗಳ ರಾಜಕೀಯ ಪ್ರಯೋಗಶಾಲೆ. ಸ್ನೇಹಿತರೆ, ಇದಿಷ್ಟು ಅಮೆರಿಕಾ ವೆನಿಜುವೆಲಾ ರಾಷ್ಟ್ರಗಳ ಸಂಘರ್ಷದ ಸಂಪೂರ್ಣ ಮಾಹಿತಿಯಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.